ನಮಸ್ಕಾರ ಬಂಧುಗಳೇ, ನಾವು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಬಂದಿದ್ದೇವೆ. ನಮ್ಮ ಜೀವನದಲ್ಲಿ ನಡೆಯುವಂಥ ಘಟನೆಗಳು, ನಮ್ಮ ಸಮಾಜದಲ್ಲಿ ನಡೆಯುವಂಥ ಘಟನೆಗಳು, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು, ವೈಜ್ಞಾನಿಕವಾದ ವಿಚಾರಗಳು, ಹೀಗೆ ಹಲವಾರು ವಿಚಾರಗಳನ್ನು ನಾವು ಹಿಂದಿನ ವಿಡಿಯೋಗಳಲ್ಲಿ ವಿವರಿಸುತ್ತಾ ಬಂದಿದ್ದೇವೆ. ಇವತ್ತು ನಾನು ಒಂದು ಸಾಮಾಜಿಕ ಕಳಕಳಿಯ ಒಂದು ಚಿತ್ರ, ಒಂದು ಚಲನಚಿತ್ರದ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಮಲಯಾಳಂ ಭಾಷೆಯಲ್ಲಿ ತಯಾರಾದಂತಹ, ಈಗ ಎಲ್ಲ ಭಾಷೆಯಲ್ಲೂ ಅದು ನೋಡಲು ಸಿಗುವಂತಹ ಒಂದು ಚಲನಚಿತ್ರ Emburan. Emburan ಅಂದರೆ ಏನು, ಅದರ ಅರ್ಥ ಏನು, ಆ ಕಥೆ ಯಾಕೆ ಅಷ್ಟೊಂದು ಜನಗಳಿಗೆ ಕುತೂಹಲದಿಂದ ಅಷ್ಟೊಂದು ಜನ ನೋಡ್ತಿದ್ದಾರೆ ಎಂಬುದನ್ನೆಲ್ಲವನ್ನು ನಾವು ತಿಳಿದುಕೊಂಡಾಗ ಒಂದು ಚಲನಚಿತ್ರ ಯಾವ ರೀತಿ ಸಮಾಜದ ಮೇಲೆ ಪರಿಣಾಮ ಬೀರುತ್ತದೆ ಅಥವಾ ಕೆಲವು ಗುಂಪಿನ ಜನರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿಯಬಹುದು. ಆದರೆ ಹೆಚ್ಚಿನ ಜನರಿಗೆ Emburan ಅಂದರೆ ಏನು, Emburan ಅಂದರೆ ಅರ್ಥವೇನು ಎಂಬುದು ಗೊತ್ತಿಲ್ಲ. ಆದರೆ Emburan ಅಂತ ಒಂದು ಪದ ಯಾವುದರಿಂದ ಬಂದಿದೆ, ಹೇಗೆ ಬಂದಿದೆ ಎಂಬುದು ಗೊತ್ತಿಲ್ಲ. ಆದರೆ ಸಿನಿಮಾ ಮಾತ್ರ ಬಹಳ ಚೆನ್ನಾಗಿ, ಬಹಳ ಉತ್ತಮವಾಗಿ ಓಡ್ತಾ ಇದೆ, ಜನಗಳು ನೋಡ್ತಾ ಇದೆ. ಅದು ಪಾರ್ಲಿಮೆಂಟಿನಲ್ಲೂ ಸಹ, ನಮ್ಮ ಲೋಕಸಭೆಯಲ್ಲೂ ಸಹ ಅದರ ಬಗ್ಗೆ ಚರ್ಚೆ ಆಯಿತು. ಹಾಗೆಯೇ ಹಲವು ಸಾಮಾಜಿಕ ಸಂಘ ಸಂಸ್ಥೆಗಳು ಸಹ ಆ ಒಂದು ಸಿನಿಮಾದ ಬಗ್ಗೆ ಹೆಚ್ಚು ಹೆಚ್ಚು ಮಾತಾಡ್ತಿದ್ದಾರೆ. ಆ ಸಿನಿಮಾದ ಬಗ್ಗೆ ಕೆಲವರು ಏನೋ ಒಂದು ಕೆಲವು ಬೇಡವಾದಂತಹ ರೀತಿಯಲ್ಲಿ ಮಾತನಾಡಿದರೆ, ಇನ್ನು ಕೆಲವರು ಬಹಳ ಚೆನ್ನಾಗಿದೆ, ಬಹಳ ಬೇಕಾಗಿದೆ, ಒಂದು ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ಕೊಡುತ್ತದೆ ಅಂತ ಹೇಳ್ತಾರೆ. ಇನ್ನು ಕೆಲವರು ಅದರಿಂದ ಕಲಿಯುವಂಥದ್ದೇನೂ ಇಲ್ಲ, ಅದರಲ್ಲಿರುವುದು ಜನಗಳಿಗೆ ಮೋಸ ಮಾಡುವಂಥ ವಿಚಾರಗಳು ಅಂತ ಹೇಳ್ತಾರೆ. ಆದರೆ ಈ Emburan ಅಂದರೆ ಎಲ್ಲಿಂದ ಬಂದ, Emburan ಅಂದರೆ ಏನು ಎಂಬುದನ್ನು ತಿಳಿಯಲು ಹಲವು ಜನರು ಹಲವು ರೀತಿಯಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಆದರೂ Emburan Emburan ಅಂತ ಆ ಚಲನಚಿತ್ರದ ಬಗ್ಗೆ ಎಲ್ಲರೂ ಮಾತಾಡಿಕೊಳ್ಳುತ್ತಿದ್ದಾರೆ. ಯಾಕೆ, ಅದರ ಬಗ್ಗೆ ಏನು, ಈ Emburan ಅಂದರೆ ಯಾರು, ಯಾಕಾಗಿ ಆ ಹೆಸರು ಹಾಕ್ಕೊಂಡಿದ್ದಾರೆ ಎಂಬಂಥ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಅಂದರೆ ನಾನು ಇವತ್ತು ಹೇಳಕ್ಕೆ ಹೊರಟಿರೋದು Emburan ಎಂಬ ಸಿನಿಮಾ ಬಗ್ಗೆ. Emburan ಅಂದರೆ ಯಾರು, ಅದು ಯಾಕೆ ಆ ಹೆಸರನ್ನು ಇಟ್ಕೊಂಡಿದ್ದಾರೆ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ಈ ಸಿನಿಮಾ ಹಿನ್ನೆಲೆ ಏನು, ಅದನ್ನು ಯಾಕೆ ಮಾಡಿದ್ದಾರೆ, ಇದರಲ್ಲಿ ಅವರು ಕೆಲವು ನಮ್ಮ ಸಾಮಾಜಿಕವಾಗಿ 2002ರಲ್ಲಿ ನಡೆದಂತಹ ಒಂದು ಘಟನೆಯನ್ನು ಇದು ಹೆಚ್ಚಾಗಿ ತೋರಿಸಿದೆ. ಅಂದರೆ ಅಲ್ಲಿ ನಡೆದ ಘಟನೆಯಿಂದ ಈ ಕಥೆಯ ಶುರುವಾಗುತ್ತದೆ. ಆ ಘಟನೆ ಹಿಂದೆ ಗುಜರಾತ್ನಲ್ಲಿ ನಡೆದಿದ್ದು, ಗುಜರಾತ್ನಲ್ಲಿ ನಡೆದಂತಹ ಆ ಒಂದು ಘನಘೋರವಾದ ಕೊಲೆಗಳ ಮತ್ತು ಅತ್ಯಾಚಾರಗಳ ಒಂದು ಕಥೆಯನ್ನು ಅದು ತೋರಿಸುವುದರ ಮೂಲಕ ಈ ಕಥೆ ಆರಂಭವಾಗುತ್ತದೆ. ಅದು ಯಾಕೆ ಹಾಗಾಯಿತು, ಏನಾಯಿತು, ಇದರ ಹಿನ್ನೆಲೆ ಏನು ಎಂಬುದು Emburan ಎಂಬ ಸಿನಿಮಾದಲ್ಲಿ ಬರುವಂತಹ ಕಥೆಯ ಮುಂದಿನ ಭಾಗಗಳು. ಅಂದರೆ Emburan ಏನೇನು ಹೇಳುತ್ತೆ, ಸಮಾಜದಲ್ಲಿ ನಡೆಯುವಂತಹ ಕೆಟ್ಟ ಕೆಟ್ಟ ಕೆಲಸಗಳ ಬಗ್ಗೆ, ಕೆಲವು ಗುಂಪು ಘರ್ಷಣೆಗಳ ಬಗ್ಗೆ, ಕೆಲವು ಹೊಡೆದಾಟಗಳ ಬಗ್ಗೆ, ಕೋಮು ದ್ವೇಷದ ಬಗ್ಗೆ ಹಾಗೂ ಅದರಿಂದ ಆಗುವಂಥ ಪರಿಣಾಮದ ಬಗ್ಗೆ ಹೇಳುತ್ತಾ ಹೋಗುತ್ತೆ. ಹಾಗಾದರೆ ಈ ಕೋಮು ಭಾವನೆ ಹೇಗೆ ಹುಟ್ಟುತ್ತೆ, ಅದಕ್ಕೆ ಕಾರಣವೇನು ಎಂಬುದನ್ನು ತೋರಿಸುವಂಥದ್ದೇ ಈ Emburan. ಈ Emburan ಯಾರು ಎಂಬುದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಅಂದರೆ Emburan ಎಂಬುದು ಒಂದು ಏಂಜಲ್ನ ಹೆಸರು. ಆ ಏಂಜಲ್ನ ಹೆಸರು ನಿಜವಾಗಿ ಹೇಳುವುದಾದರೆ ಅದರ ಹೆಸರು ಲೂಸಿಫರ್. ಲೂಸಿಫರ್ ಎಂಬ ಒಂದು ಏಂಜಲ್. ಅದೇ ಈ ಲೂಸಿಫರ್ ಹೆಸರಿನಲ್ಲಿ ಇವರೇ ಈಗ ಪೃಥ್ವಿರಾಜ್ ಮತ್ತು ಮೋಹನ್ ಲಾಲ್ ಅವರು ಇದಕ್ಕಿಂತ ಮೊದಲು ಒಂದು ಸಿನಿಮಾವನ್ನು ಮಾಡಿದ್ದರು. ಅದರ ಮುಂದುವರೆದ ಭಾಗವೇ ಈ Emburan. ಹಾಗಾದರೆ ಎಂಬುರಾನಿಗೂ ಈ ಲೂಸಿಫರ್ಗೂ ಏನು ಸಂಬಂಧ ಎಂಬುದನ್ನು ನೋಡಬೇಕು. ಅಂದರೆ ಈ ಕತೆ ಹೋಗ್ತಾ ಇರೋದು ಯಾವ ಕೆಟ್ಟ ಕೆಲಸಗಳನ್ನು ಯಾರು ಮಾಡುತ್ತಾರೋ, ಯಾರು ಮಾಡಿಸುತ್ತಾರೋ, ಅವರ ಉದ್ದೇಶ ಏನು ಎಂಬುದನ್ನು ತಿಳಿಸಿಕೊಡುತ್ತಾ ಹೋಗುತ್ತದೆ. ಅವರ ಉದ್ದೇಶ ಏನು, ಅಲ್ಲಿ ನಡೆದಿರುವಂಥ ಕೆಟ್ಟ ಕೆಲಸಗಳೇನು ಎಂಬುದನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ಬೋದು, ಯಶಸ್ವಿ ಆಗ್ಬೋದು, ಜೀವನ ಸುಖವಾಗಿರುತ್ತೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ನಾವು ಹೇಳ್ತಾ ಇದ್ದೀನಲ್ಲ, ಏನು, ಯಾರು ಇದು, ಇದರ ಹಿನ್ನೆಲೆ ಏನು, ಈ ಲೂಸಿಫರ್ ಯಾರು ಎಂಬುದನ್ನು ಹೇಳೋದಾದರೆ ಕ್ರಿಶ್ಚಿಯನ್ನರ ನಂಬಿಕೆಯಂತೆ ಅದು ಒಂದು ಬಿದ್ದು ಹೋದಂತಹ ಏಂಜಲ್. ಏಂಜಲ್ ಅಂದರೆ ಗೊತ್ತು, ದೇವತೆ ಥರ, ದೇವತೆ, ದೇವರ ಸ್ಥಾನ ಪಡೆಯಲು ಪ್ರಯತ್ನಿಸಿದ ಒಂದು ರಾಕ್ಷಸ ಅಥವಾ ಒಬ್ಬ ಭೂತ ಅಥವಾ ಸಾತಾನ್ ಅಂತ ಹೇಳ್ತಾರೆ. ಅಂದರೆ ಕ್ರಿಶ್ಚಿಯನ್ನರ ನಂಬಿಕೆಯಂತೆ ಅದೊಂದು ಬಿದ್ದು ಹೋದ ಏಂಜಲ್, ಅಂದರೆ ಕೆಳಗೆ ಬಿದ್ದಿದ್ದು, ಎಲ್ಲಿಂದ? ಸ್ವರ್ಗದಿಂದ ಕೆಳಗೆ ಬಿತ್ತು. ಹೆಂಗೆ ಬಿದ್ದ? ದೇವರಿಂದ ಅವನು ಕೆಳಗೆ ಬಿದ್ದು ಹೋದ.
ಅಂದರೆ ಅದು ಇನ್ನು ಕೆಲವು ವಿಚಾರಗಳಲ್ಲಿ ಇರುತ್ತೆ. ಅದು ಸನ್ ಆಫ್ the morning ಅಂದರೆ ನಿಮ್ಗೆ ಗೊತ್ತು, ಶುಕ್ರ ಗ್ರಹವನ್ನು ಬೆಳಗಿನ ನಕ್ಷತ್ರ ಅಂತಾರೆ. ಅಂದರೆ ಬೆಳಕು ಕೊಡುವಂತಹ ಒಂದು ನಕ್ಷತ್ರ ಅಂತ ಇನ್ನೊಂದು ಹೇಳಿದೆ. ಇದು ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಬಾಬಿಲೋನಿಯಾದ ರಾಜನಾಗಿದ್ದವನು ಈ ಲೂಸಫರ್. ಅಂದರೆ ಲೂಸಫರ್ ಬಾಬಿಲೋನಿಯಾದ ಕಾಲದಲ್ಲಿ ಅಲ್ಲಿ ನಾಗರಿಕತೆಯಲ್ಲಿ ಅಲ್ಲಿ ಒಬ್ಬ ರಾಜನಾಗಿದ್ದವನು ಎಂಬುದಾಗಿ ಹೇಳುತ್ತದೆ. ಜಾನ್ ಮಿಲ್ಟನ್ ಅವರ ಪ್ಯಾರಡೈಸ್ the ಲಾಸ್ಟ್ನಲ್ಲಿ ಲೂಸಿಫರ್ ಹೆಮ್ಮೆ ಮತ್ತು ಕ್ರಾಂತಿಕಾರ, ಆ ರೀತಿಯಲ್ಲಿ ಅವನು ತನ್ನ ಕಥೆಯಲ್ಲಿ ಬರೆದಿದ್ದಾನೆ. ಅದರಿಂದ ಅವನು ಆ ಕಾಲದಿಂದ ಅವನನ್ನು ಈ ಪಾಪ್ ಸಂಗೀತ, ಈ ಪಾಪ್ ಕಲ್ಚರ್ ಕೂಡ ಅದರ ರೂಪವೆಂದು ಅದನ್ನು ಒಂದು TV serial ಮಾಡಿದ್ದಾರೆ. ಅಂದರೆ ಇದು ಒಂದು, ಅಂದರೆ ಲೂಸಿಫರ್ ಅನ್ನೋದು ಒಬ್ಬ ಕೆಟ್ಟ ಮನುಷ್ಯನಲ್ಲ, ಅವನೊಬ್ಬ ಕ್ರಾಂತಿಕಾರಿ ಮತ್ತು ಹೆಮ್ಮೆ ಪಡುವಂತಹ ವ್ಯಕ್ತಿತ್ವದ ವ್ಯಕ್ತಿ ಅಂತ ಹೇಳ್ತಾರೆ. ಲೂಸಿಫರ್ ಮಾನವರ ಮಧ್ಯೆ ಮಾನವರಂತೆ ಇರುವ ಒಂದು ರಾಕ್ಷಸ. ಅಂದರೆ ಲೂಸಿಫರ್ ಮನುಷ್ಯರ ಮಧ್ಯೆ ಮಾನವರಂತೆ ಇರುವ ಒಂದು ದೆವ್ವ ಅಥವಾ ರಾಕ್ಷಸ ಎಂಬುದು ಇನ್ನೂ ಹಲವರ ಅಭಿಪ್ರಾಯ. ಇಟಿಮಾಲಜಿ ನೋಡುವುದಾದರೆ ಲೂಸಿಫರ್ ಬೆಳಕು ತರುವ ಅಥವಾ ಮಾರ್ನಿಂಗ್ ಸ್ಟಾರ್, ಲ್ಯಾಟಿನ್ ಭಾಷೆಯಲ್ಲಿ ಶುಕ್ರಗ್ರಹ, ವೀನಸ್ ಪ್ಲಾನೆಟ್ ಅಂತ ಹೇಳ್ತಾರೆ. ಅಂದರೆ ಈಗ ನಾವು ಇಟಿಮಾಲಜಿಯಂತೆ ನೋಡುವುದಾದರೆ ಲೂಸಿಫರ್ ಬೆಳಕು ತರುವನು ಅಥವಾ ಮಾರ್ನಿಂಗ್ ಸ್ಟಾರ್, ಲ್ಯಾಟಿನ್ ಭಾಷೆಯಲ್ಲಿ ಶುಕ್ರಗ್ರಹ, ವೀನಸ್ ಪ್ಲಾನೆಟ್. ಹೀಗೆ ನಾವು ನೋಡ್ಬೋದು. ನಾವು ನಮ್ಮ ಭಾರತೀಯರ ಪುರಾಣಗಳಲ್ಲಿ ನಾವು ಕಾಣ್ತೇವೆ, ಕೆಟ್ಟದನ್ನು ಮಾಡುವವನು ರಾಕ್ಷಸ. ಆ ರಾಕ್ಷಸ ಏನು ಮಾಡ್ತಾನೆ? ಮನುಷ್ಯರ ಮಧ್ಯದಲ್ಲೇ ಇದ್ದು ಮನುಷ್ಯರಿಗೆ ತೊಂದರೆಯಾಗುವಂಥ ಕೆಲಸ ಮಾಡ್ತಾನೆ. ಅದೇ ರೀತಿ ಪಾಶ್ಚಾತ್ಯರಲ್ಲಿ ಲೂಸಿಫರ್ ಎಂಬ ರಾಕ್ಷಸ ಹೇಗೆ ರಾಕ್ಷಸ ಆಗ್ತಾನೆ ಅಂದರೆ, ಮಹಾಬ್ರಾಹ್ಮಣನೆನಿಸಿಕೊಂಡಂತಹ ರಾವಣ ಹೇಗೆ ಒಬ್ಬ ರಾಕ್ಷಸನಾಗಿದ್ದನೋ, ಕೆಟ್ಟದ್ದನ್ನು ಮಾಡ್ತಿದ್ದನೋ, ಅದೇ ರೀತಿ ಇವನು ಸಹ ಒಬ್ಬ ರಾಕ್ಷಸ. ಅಂದರೆ ಇವನ ಉದ್ದೇಶ ಅವನೇ ದೇವರಕ್ಕಿಂತ ಮಿಗಿಲಾದವನಾಗಿರಬೇಕು, ದೇವರಿಗಿಂತನೂ ಮೇಲೆ ಇರುವಂತಹ ವ್ಯಕ್ತಿ ಆಗಬೇಕೆಂಬುದು ಅವನ ಆಸೆಯಾಗಿತ್ತು. ಅದಕ್ಕಾಗಿ ಅವನು ಬಹಳ ಅಷ್ಟು ಕೆಲಸ ಮಾಡ್ತಾನೆ. ಯಾರು ತನ್ನ ವಿರುದ್ಧ ಇರ್ತಾನೋ ಅವರನ್ನೆಲ್ಲವನ್ನೂ ನಾಶ ಮಾಡುವುದು ಲೂಸಿಫರ್ನ ಮುಖ್ಯ ಕೆಲಸವಾಗಿರುತ್ತದೆ ಎಂಬುದು ನಂಬಿಕೆ. ಅಂದರೆ ಕೆಟ್ಟದ್ದನ್ನು, ಜನಗಳಿಗೆ ಕೆಟ್ಟದ್ದನ್ನು ಮಾಡಿ ತಾನು ಮೇಲೆ ಬರಬೇಕೆಂದು ಕನಸು ಕಂಡಂತಹ ಒಬ್ಬ ಏಂಜಲ್ ಅಥವಾ ದೇವತೆಯಾಗಿದ್ದನು. ಅವನು ಅದಕ್ಕಾಗಿ ದೇವರೊಂದಿಗೆ ಅವನು ಹೆಚ್ಚು ಗಲಾಟೆ ಮಾಡಿ, ದೇವರೊಂದಿಗೆ ಹೊಡೆದಾಟ ಮಾಡಿ ತಾನು ಗೆಲ್ಲಬೇಕೆಂಬ ಪ್ರಯತ್ನ ಪಟ್ಟಾಗ ದೇವರ ಶಕ್ತಿಯಿಂದ ಅವನು ಕೆಳಗೆ ಬಿದ್ದು ಹೋದ. ಹಾಗೂ ಆದರೂ ಅವನು ಬಿಡಲಿಲ್ಲ. ಅವನು ನಿರಂತರವಾಗಿ ತನ್ನ ಪ್ರಯತ್ನವನ್ನು ಮುಂದುವರಿಸಿದ. ತನಗೆ ವಿರುದ್ಧವಾಗಿ ಯಾರು ಏನು ಕೆಲಸ ಮಾಡ್ತಾರೋ ಅವರನ್ನು ನಾಶ ಮಾಡುವುದು, ಏನೇ ಮಾಡಿ ನಾನು ದೇವರ ಆ ಸ್ಥಾನವನ್ನು ಪಡೆದುಕೊಳ್ಳಬೇಕು ಎಂಬುದಾಗಿ ಒಬ್ಬ ಪ್ರತಿಸ್ಪರ್ಧಿಯಾಗಿ, ದೇವರಿಗೆ ಪ್ರತಿಸ್ಪರ್ಧಿಯಾಗಿ ಕೆಲಸ ಮಾಡುವವನೇ ಲೂಸಿಫರ್. ಅಂದರೆ ಅವನು ಬೇರೆ ಜನರ ಮಧ್ಯೆ ಸಮಾಜದಲ್ಲಿದ್ದು ಸಮಾಜದ ಜನರಿಗೆ ಕೆಡಕನ್ನು ಮಾಡುವಂತಹ ಅಂತಹ ವ್ಯಕ್ತಿಗಳನ್ನು ನಂಬಿ ಅವರ ಜೊತೆಯಲ್ಲಿ ಸೇರಿಕೊಂಡು ಅವರು ಹೇಳಿದಂತೆ ಕುಣಿಯುವಂತಹ ಹಲವಾರು ಬೇರೆ ಇತರ ವ್ಯಕ್ತಿಗಳು ಸಹ ಇದ್ದಾರೆ. ಅಂದರೆ ಲೂಸಿಫರ್ನ ಜೊತೆ ಅವನ ಆಜ್ಞಾನುವರ್ತಿಗಳಾಗಿ ಕೆಲಸ ಮಾಡುವಂತಹ ಬಹಳಷ್ಟು ಜನರಿದ್ದಾರೆ. ಅಂದರೆ ಈ ಲೂಸಿಫರ್ ಬೇರೆ ಬೇರೆ ಧರ್ಮ, ಸಾಹಿತ್ಯ ಮತ್ತು ಸಂಸ್ಕೃತಿಯಲ್ಲಿ ಬೇರೆ ಬೇರೆ ಸ್ವಭಾವ ಗುಣಗಳಿಂದ ಕಾಣಿಸಿಕೊಳ್ಳುವ ವ್ಯಕ್ತಿ. ಅದರಲ್ಲಿ ಜನರು ಅವನನ್ನು ಕ್ರೂರಿ, ಕೆಟ್ಟ ವ್ಯಕ್ತಿ ಎಂದೆಲ್ಲ ನಂಬಿದ್ದಾರೆ. ಆದರೆ ಮತ್ತೆ ಕೆಲವರು ಅವನನ್ನು ಇಷ್ಟ ದೇವತೆಯಂತೆ ಪೂಜೆ ಮಾಡುವವರು ಇದ್ದಾರೆ. ಹಾಗಾದರೆ ಎಂಬುರಾನ್ಗೂ ಲೂಸಿಫರ್ಗೇನು? Emburan ಎನ್ನುವುದು ಆ ಲೂಸಿಫರ್ನ ಇನ್ನೊಂದು ಹೆಸರು. ಯಾಕೆ ಲೂಸಿಫರ್ನ ಇನ್ನೊಂದು ಹೆಸರು ಯಾಕೆ ಆಗೋದಂದರೆ, ತಂಬುರಾನ್ ಅಂತ ಮಲಯಾಳಮಲ್ಲಿ ಹೇಳಿದರೆ ಅದು ದೇವರು, ತಂಬುರಾನ್ ಎಂಬುದು ದೇವರು, ಲಾರ್ಡ್. ಆದರೆ Emburan ಎಂದು ಅದಕ್ಕೆ ವಿರುದ್ಧವಾದದ್ದು. ದೇವರು ಏನು ಮಾಡುತ್ತಾನೋ ಅದಕ್ಕೆ ವಿರುದ್ಧವಾದ ಕೆಲಸ ಮಾಡುವವನೇ Emburan. Emburan ಎಂಬುದು ದೇವರನ್ನೋದು ಒಳ್ಳೆಯದನ್ನು ಮಾಡ್ತಾನೆ, Emburan ಅನ್ನೋದು ಎಲ್ಲ ಕೆಟ್ಟದ್ದನ್ನು ಮಾಡ್ತಾನೆ. ಅಂದರೆ ಜನಗಳಿಗೆ ಅವನಿಂದ ಉಪಯೋಗವಿಲ್ಲ. ಆದರೂ ಅವನು ತಾನು ದೇವರ ಸ್ಥಾನವನ್ನು ಆಕ್ರಮಿಸಿಕೊಂಡು ಅಲ್ಲಿ ತನ್ನ ಪೌರುಷವನ್ನು ತೋರಿಸಬೇಕು ಎಂಬ ಉದ್ದೇಶದಿಂದ ಸಮಾಜದಲ್ಲಿ ಯಾವ ಯಾವ ರೀತಿಯಲ್ಲಿ ಏನೇನು ಗಲಭೆ ಎಬ್ಬಿಸಲು ಸಾಧ್ಯವಾಗುತ್ತೋ ಅಥವಾ ಯಾವ ಯಾವ ರೀತಿಯಲ್ಲಿ ಒಡಕುಂಟು ಮಾಡಲು ಸಾಧ್ಯವಾಗುತ್ತೋ ಆ ರೀತಿಯಲ್ಲಿ ಪ್ರಯತ್ನ ಪಡುವಂತಹ ಒಬ್ಬ ವ್ಯಕ್ತಿ ಯಾರು? Emburan ಅಥವಾ ಲೂಸಿಫರ್. ಲೂಸಿಫರ್ ಕೆಟ್ಟದನ್ನು ಮಾಡಿಕೊಂಡು ಅವನು ಅಧಿಕಾರಕ್ಕೆ ಏರುವಂತಹ ಒಂದು ಕನಸು ಕಾಣುವಂತಹ ವ್ಯಕ್ತಿ. ಅಂದರೆ ಇದರ ಈಗ ಲೂಸಿಫರ್ ಎಂಬ ಈ ಚಿತ್ರದಲ್ಲಿ ಹಿಂದೆನೂ ಸಹ ಅದರಲ್ಲೂ ಸಹ ಪೃಥ್ವಿರಾಜ್ ನಿರ್ದೇಶನ ಮಾಡಿದ್ದರು, ಅದೇ ಮೋಹನ್ ಲಾಲ್ ಆ್ಯಕ್ಟ್ ಮಾಡಿದ್ದರು, ಹಾಗೆಯೇ ಬೇರೆ ಹಲವರು ಅದರಲ್ಲಿ ಪಾತ್ರ ಮಾಡಿದ್ದರು. ಈ ಎಂಬುರಾನಲ್ಲೂ ಸಹ ಮೋಹನ್ ಲಾಲ್ ಆ್ಯಕ್ಟ್ ಮಾಡಿದ್ದಾರೆ, ಪೃಥ್ವಿರಾಜ್ ಅದನ್ನು ನಿರ್ದೇಶನ ಮಾಡಿದ್ದಾರೆ. ಆ ರೀತಿಯ ಅವರ ಆ ಚಿತ್ರ ಮುಂದುವರಿಯುತ್ತದೆ.
ಅವರ ಈ Emburan ಅಂದರೆ Emburan ಎಂಬುದು ತಂಬುರಾನಿನ ವಿರುದ್ಧ ಪದ. ತಂಬುರಾನ್ ಎಂಬುದು ದೇವರು, Emburan ಎಂಬುದು ನೀಚ, ಕೆಟ್ಟ. ಅಂದರೆ ಎಲ್ಲವೂ ಅವನು ಮಾಡೋದು ಯಾವುದು ನೆಗೆಟಿವ್ ಆಗಿರುವಂಥ ಕೆಲಸಗಳನ್ನು ಮಾತ್ರ ಮಾಡುತ್ತಾನೆ. ಪಾಸಿಟಿವ್ ಆಗಿರುವುದು ಯಾವುದು ಅವನಿಂದ ಜನರು ಅಪೇಕ್ಷೆ ಮಾಡುವಂತಿಲ್ಲ. ಆದರೂ ಅವನು ಜನರ ಮಧ್ಯೆ ದೊಡ್ಡ ವ್ಯಕ್ತಿಯಾಗಿ ಅವನ ಕ್ರೂರತನದಿಂದಲೂ ಅವನನ್ನು ವಿರೋಧ ಮಾಡುವಂಥ ಶಕ್ತಿಗಳು ಇಲ್ಲದೇ ಇರುವಂಥದ್ದು ಅನ್ನು ಮಾಡಿಕೊಂಡಿರ್ತಾನೆ. ಯಾಕೆ ಹಾಗೆ ಮಾಡ್ಕೊಂಡಿರ್ತಾನೆ ಅಂದರೆ, ತನ್ನ ಶಕ್ತಿಯಿಂದ ಯಾರು ತನಗೆ ವಿರುದ್ಧವಾಗಿ ಕೆಲಸ ಮಾಡ್ತಾನೋ ಅವರನ್ನು ನಾಶ ಮಾಡುವುದು ಒಂದೇ ಅವನ ಗುರಿ. ಏನು ಅವನ ಅಂತಿಮ ಗುರಿ ಏನು? ತಾನು ದೇವರ ಸ್ಥಾನವನ್ನು, ದೇವರಲ್ಲಿ ತಾನು ಒಬ್ಬನೆಂಬುದನ್ನು ಎನಿಸಿಕೊಂಡು ತಾನು ಆ ಸ್ಥಾನವನ್ನು ಪಡೆಯಬೇಕೆಂಬುದೇ ಆಗಿದೆ. ಅಂದರೆ ಈಗ Emburan ದೇವರ ವಿರೋಧಿ ಎಂಬ ಕಲ್ಪನೆ ಬರುತ್ತೆ. ಅದನ್ನೇ ಇವರು ಆ ಉದ್ದೇಶವನ್ನು ಇಟ್ಟುಕೊಂಡು ಆ ಒಂದು ಸಮಾಜದಲ್ಲಿ ನಡೆಯುವಂತಹ ಕೆಟ್ಟ ಕೆಟ್ಟ ಕೆಲಸಗಳನ್ನು ತೋರಿಸುತ್ತಾ ಅದನ್ನು ಮಾಡುವಂಥ ವ್ಯಕ್ತಿ, ಅದನ್ನು ಮಾಡಿಸುವಂಥ ವ್ಯಕ್ತಿ Emburan ಅಥವಾ ಲೂಸಿಫರ್. ಆದರೆ ಅದಕ್ಕಾಗಿ ಹೋರಾಡುವ ವ್ಯಕ್ತಿ, ಅದನ್ನು ಜಯಿಸುವಂಥ ವ್ಯಕ್ತಿ ಮುಖ್ಯವಾದ ಒಳ್ಳೆಯದನ್ನು, ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂಥ ವ್ಯಕ್ತಿಯಾಗಿರುತ್ತಾರೆ. ಇಂತಹ ಒಂದು ಹಿಂಸೆ, ಕ್ರೂರತನ, ಕೋಮುಗಲಭೆ, ದ್ವೇಷ ಎಲ್ಲವೂ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಅಂತಹ ಒಂದು ಸಿನಿಮಾದಲ್ಲಿ ಇದನ್ನು ನೋಡಿದರೆ ಕೆಲವು ಜನರಿಗೆ ಇಷ್ಟವಾಗಿದ್ದಾರೆ, ನಮ್ಮನ್ನು ಅದರಲ್ಲಿ ತೋರಿಸಿದ್ದಾರಾ, ನಾವೇ ಅದರಲ್ಲಿರುವ ಪಾತ್ರಗಳೇ, ನಾವೇ ಮಾಡಿದ್ದ ಕೆಲಸವೇ ಎಂಬುದು ಕೆಲವರ ಅಭಿಪ್ರಾಯವಾಗಿರುತ್ತೆ. ಅಂದರೆ ಅಂಥ ಜನಗಳಿಗೆ ಏನೋ ಗಿಲ್ಟಿ ಆಗ್ತಾ ಇರುತ್ತೆ. ಯಾಕಂದರೆ ಅವರಂಥ ಕೆಲಸ ಮಾಡಿರಬಹುದೇನೋ ಎಂಬ ಭಾವನೆ ಜನರಲ್ಲಿ ಮೂಡುತ್ತೆ. ಆದುದರಿಂದ ಅವರು ಇಂತಹ ಚಿತ್ರವನ್ನು ಅವರು ಬಹಿಷ್ಕರಿಸ್ತಾರೆ. ಹಾಗೆ ನೋಡೋದಾದರೆ ಈ ಲೂಸಿಫರ್ನ ಬಗ್ಗೆ ಬೈಬಲ್ನಲ್ಲಿ ಎಲ್ಲ ಕಡೆಯೂ ಇರುವುದಿಲ್ಲ. ಇಸಾಯ ಬರೆದಂತಹ 14 ಮತ್ತು 12ನೇ ಅಧ್ಯಾಯದಲ್ಲಿ ಇಂತಹ ಒಂದು ವಿಚಾರ ಬರುತ್ತೆ. ಅಂದರೆ ಬಿದ್ದು ಹೋದ ಏಂಜಲ್ ಅಂತ ಒಂದು ವಿಷಯ ಇದೆ. ಅಲ್ಲದೆ ಬೈಬಲ್ನಲ್ಲಿ ಅದರ ಬಗ್ಗೆ ಹೆಚ್ಚಿಗೆ ಏನು ಬರೆದಿಲ್ಲ. ಆದರೆ ಕ್ರಿಶ್ಚಿಯನ್ನರ ನಂಬಿಕೆ, ಅಂದರೆ ಪಾಶ್ಚಾತ್ಯ ಕ್ರಿಶ್ಚಿಯನ್ನರ ನಂಬಿಕೆಯಂತೆ ಅದು ಒಂದು ಬಿದ್ದು ಹೋದ ಏಂಜಲ್, ಅದು ದೇವರ ಸ್ಥಾನ ಪಡೆಯಲು ಪ್ರಯತ್ನಿಸುವ ಒಬ್ಬ ಸಾತಾನ್ ಅಥವಾ ದೆವ್ವ ಅಂತ ಹೇಳ್ಬೋದು, ರಾಕ್ಷಸ. ಈ ಯಾವುದಾದ್ರೂ ಪರವಳಿಸುವ, ಅಂದರೆ ಇಂಗ್ಲೀಷ್ನಲ್ಲಿ ಅದನ್ನು ಸಾತಾನ್ ಅಂತಾರೆ. ಸಾತಾನ್ ಅಂದರೆ ಭೂತ ಅಂತ, ಅದು ದೆವ್ವ ಅಂತ. ಅದೇ son of the morning, Babylonian Raja John Milton ಅವರ ಪ್ಯಾರಾಡೈಸ್ನಲ್ಲಿ ಕ್ರಾಂತಿಕಾರಿ ಹೆಮ್ಮೆ ಪಡುವಂಥ ವಿಚಾರ ಎಂಬ ಹಲವು ರೀತಿಯಲ್ಲಿ ಅವನ್ನು ಹೊಗಳುವರಿದ್ದಾರೆ, ತೆಗಳುವರು ಇದ್ದಾರೆ. ಅಂದರೆ ಒಟ್ಟಾರೆ ಈಗಿನ ಈ ಸಿನಿಮಾದಲ್ಲಿ ಅವನು ಒಬ್ಬ ಕೆಟ್ಟದನ್ನು ಮಾಡುವಂತಹ ಒಬ್ಬ ವ್ಯಕ್ತಿಯಾಗಿ ಕಾಣಿಸುತ್ತಾನೆ.
ಅಂತ ನೋಡುವುದಾದರೆ ಲೂಸಿಫರ್ ಬೆಳಕು ತರುವನು, ಅವನು ಬೆಳಕು ತರುವಂಥ ವ್ಯಕ್ತಿ. ಅಂದರೆ ಲೂಸಿಫರ್ ಪ್ರಪಂಚ ಬೆಳಕು ಅಥವಾ ಮಾರ್ನಿಂಗ್ ಸ್ಟಾರ್, ಲ್ಯಾಟಿನ್ ಭಾಷೆಯಲ್ಲಿ ಶುಕ್ರಗ್ರಹ ವೀನಸ್ ಅಂತ ಹೇಳ್ತಾರೆ. ಹಾಗೆಯೇ ನಾವು ನಮ್ಮ ಸಮಾಜದಲ್ಲಿ ಕೆಟ್ಟದನ್ನು ಮಾಡುವವರನ್ನು ರಾಕ್ಷಸರು ಅಂತ ಹೇಳ್ತೀವಲ್ಲ, ಅದೇ ರೀತಿ ಇವನು ಒಬ್ಬ ರಾಕ್ಷಸ. ಮುಖ್ಯವಾದ ಇವನು ದೇವರ ಶಾಪಕ್ಕೆ ಒಳಪಟ್ಟು ಕೆಳಗೆ ಬಿದ್ದು ಹೋದಂತಹ ಒಬ್ಬ ವ್ಯಕ್ತಿ. ಅಂದರೆ ಕೆಟ್ಟದ್ದನ್ನು ಮಾಡಿದ್ದಕ್ಕಾಗಿ, ಸ್ಥಾನವನ್ನು ಕಿತ್ತುಕೊಳ್ಳಲು ಹೋಗಿದ್ದಕ್ಕಾಗಿ, ತನ್ನ ಸ್ಥಾನವನ್ನು ಕಿತ್ತುಕೊಂಡು ಅವನು ಅದರಲ್ಲಿ ಕೂರಬೇಕೆಂಬ ಉದ್ದೇಶದಿಂದಾಗಿ ಅವನು ಆಸೆಪಟ್ಟ, ಅದಕ್ಕಾಗಿ ದೇವರೊಂದಿಗೆ ಹೋರಾಟಕ್ಕಿಳಿದ, ಹಾಗೆ ಅವನು ಕೆಳಗೆ ಬಿದ್ದು ಹೋದ. ಅಂತಹ ವ್ಯಕ್ತಿ ಆಸೆ ತನ್ನ ಗುರಿ ಸಾಧನೆಗಾಗಿ ನಾನಾ ವಿಧದಲ್ಲಿ ಪ್ರಯತ್ನ ಪಡುವಂಥ ಒಬ್ಬ ವ್ಯಕ್ತಿಯಾಗಿದ್ದು, ಅಂಥ ವ್ಯಕ್ತಿಯನ್ನು ಇಷ್ಟಪಡುವವರು ಇದ್ದಾರೆ, ಇಷ್ಟಪಡದೇ ಇರುವವರು ಇದ್ದಾರೆ. ಆದುದರಿಂದ ಈ ಸಿನಿಮಾ ಇಷ್ಟಪಡುವವರು ಇದ್ದಾರೆ, ಇಷ್ಟಪಡದವರು ಇದ್ದಾರೆ. ಇದು Emburan ಎಂಬ ಸಿನಿಮಾಕ್ಕೆ ಹಿನ್ನೆಲೆ ಏನು, ಆ ಸಿನಿಮಾದಲ್ಲಿ ಆ ಹೆಸರಿನ ಅರ್ಥವೇನು ಎಂಬುದನ್ನು ಜನರಿಗೆ ತಿಳಿಸಿಕೊಡುವುದೇ ಇಂದಿನ ಈ ಕಾರ್ಯಕ್ರಮ ಉದ್ದೇಶವಾಗಿದ್ದರೆ, ಈ ಕಾರ್ಯಕ್ರಮ ನೀವು ಇಷ್ಟವಾದರೆ ಈಗಲೇ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಅದೇ ರೀತಿ ನೀವು ಇನ್ನೂ Maniyat Times ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times ಯೂಟ್ಯೂಬ್ ಚಾನಲ್ ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವೀಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗಬಹುದು, ಯಶಸ್ವಿಯಾಗಬಹುದು, ಸಂತೋಷ ಅನುಭವಿಸಬಹುದು. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಲು ಮರೆಯಬೇಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.